ಅಕ್ರಮ ಗಣಿಗಾರಿಕೆಯನ್ನ ಗುಡ್ಡದಲ್ಲಿ ನಡೆಸಿದ್ದಾರೆ ಅಂತ ಹೇಳಿ ಏನೋ ಒಂದು ಸುದ್ದಿಯನ್ನ ಹರಿದಾಡ್ತಿದೆ. ಅಭಿವೃದ್ಧಿ ಕೆಲಸಕ್ಕೆ ಕೋನರೆಡ್ಡಿ ಅವರೇ ಇದನ್ನ ಮಣ್ಣನ್ನ ಬಳಕೆ ಮಾಡಿದ್ದಾರೆ ಎಂಬ ಪ್ರಶ್ನೆ ನವಲಗುಂದ ಪಟ್ಟಣದಲ್ಲಿ ಎಲ್ಲ ಸಾರ್ವಜನಿಕರನ್ನು ಹರಿದಾಡ್ತಾ ಇದೆ.
ಆ ಸರ್ವೆ ಮಾಡಿದಾಗ ಇಲ್ಲಿರುವಂತಹ ಪುರಸಭೆಯ ಮುಖ್ಯಾಧಿಕಾರಿಗಳು ಮೊಹರಂ ಮಣ್ಣನ್ನು ಬೇರೆ ಕಡೆ ಸಾಗಾಟ ಮಾಡಿರುವುದು ಸಾಬೀತಾಕೈತಿ. ಒಂದು ಹಿಡಿ ಮಣ್ಣು ಮುಟ್ಟದಂತಹ ಅಂಜುಮನ್ ಸಂಸ್ಥೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ತಾರೆ.
ಅಭಿವೃದ್ಧಿ ಹೆಸರಿನಲ್ಲಿ ಈ ರೀತಿಯಾದಂತಹ ಗಣಿಗಾರಿಕೆ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ಇವರ ಮೇಲೆ ಕ್ರಮವನ್ನ ಕೈಗೊಳ್ತಾ ಇಲ್ಲ? ತಪ್ಪು ಮಾಡಿದ್ದು ಯಾರು, ಪಶ್ಚಾತ್ತಾಪ ಪಡ್ತಾ ಇರೋದು ಯಾರು? ನಾವು ಕೂಡ ಇವತ್ತು ನೇರವಾಗಿ ಹೇಳ್ತಾ ಇದೀವಿ, ಕೋನರೆಡ್ಡಿ ಅವರೇ ಇದನ್ನ ಮಾಡಿಸಿದ್ದಾರೆ ಅಂತ ಹೇಳಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News88 Kannada. ನಾನು ಗಣೇಶ್ ಹಿರೇಮಠ. ಎಂದಿನಂತೆ ಧಾರವಾಡ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ ಬಗ್ಗೆ ನಿಮ್ಮ News88 Kannada ಸತತವಾಗಿ ಧ್ವನಿ ಎತ್ತುತ್ತಲೇ ಬಂದಿದೆ. ಧಾರವಾಡ ಜಿಲ್ಲೆಯಲ್ಲಿ ಯಾವ ಯಾವ ಪ್ರದೇಶದಲ್ಲಿ ಯಾವ ಯಾವ ಸ್ಥಳದಲ್ಲಿ ಅಕ್ರಮ ಗಣಿಗಾರಿಕೆ, ಅಕ್ರಮ ಚಟುವಟಿಕೆಗಳು ಮತ್ತು ಮಣ್ಣು ಗಣಿಗಾರಿಕೆ ಎಲ್ಲವೂ ಕೂಡ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ತೆರೆದಿಟ್ಕೊಳ್ತಾ ಬಂದಿದ್ದೀವಿ. ಇವತ್ತು ಕೂಡ ನಾವು ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ ಪಟ್ಟಣದ ನವಲಗುಂದ ಗ್ರಾಮಕ್ಕೆ ನವಲಗುಂದದಲ್ಲಿ ಹತ್ತಿಕೊಂಡಿರುವಂತಹ ಗುಡ್ಡದ ಮಣ್ಣಿನ ಬಗ್ಗೆ ನಾವೊಂದು ಸುದ್ದಿಯನ್ನ ತೆಗೆದುಕೊಂಡು ಬಂದಿದ್ದೀವಿ. ಅಲ್ಲಿ ನಡೆದಿರ್ತಕ್ಕಂತಹ ಎಲ್ಲವೂ ಕೂಡ ಮಾಹಿತಿಯನ್ನ ಬಿಚ್ಚಿಡ್ಲಿಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ನೋಡ್ಕೊಂಬರೋಣ ಬನ್ನಿ. ಧಾರವಾಡ ಜಿಲ್ಲೆಯಲ್ಲಿ ಯಾವ ರೀತಿ ಗಣಿಗಾರಿಕೆ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಯಾಕೆ ನಡೀತಾ ಇದೆ, ಇವೆಲ್ಲದರ ಮಾಹಿತಿ ಅಧಿಕಾರಿಗಳ ಗಮನಕ್ಕೆ ಇಲ್ವಾ? ಶಾಸಕರ ಗಮನಕ್ಕೆ ಇಲ್ವಾ? ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಗಮನಕ್ಕೆ ಇಲ್ವಾ? ಭೂ ಮತ್ತು ಗಣಿ ಇಲಾಖೆ ಸಚಿವರ ಗಮನಕ್ಕೆ ಇಲ್ವಾ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇಲ್ವಾ? ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ಇಲ್ವಾ? ಇವೆಲ್ಲವೂ ಪ್ರಶ್ನೆಗಳನ್ನ ಪ್ರತಿ ಬಾರಿ, ಪ್ರತಿ ಸಲ, ಪ್ರತಿಯೊಂದು ಸುದ್ದಿಯಲ್ಲೂ ಕೂಡ ನಾವು ಕೇಳ್ತಾ ಬಂದಿದ್ದೀವಿ. ಅಧಿಕಾರಿಗಳು ಬೇಜವಾಬ್ದಾರಿತನ ವಹಿಸ್ತಾ ಬಂದಿದ್ದಾರೆ. ಆದರೆ ನವಲಗುಂದ ಪಟ್ಟಣದಲ್ಲಿ ಏನು ಅಂಜುಮನ್ ಸಂಸ್ಥೆ ಮತ್ತು ಪುರಸಭೆ ಮುಖ್ಯಾಧಿಕಾರಿಗಳ ಮೇಲೆ ಏನು ಒಂದು ಪ್ರಕರಣ ದಾಖಲಾಗುತ್ತೆ, JMFC ನ್ಯಾಯಾಲಯದಲ್ಲಿ ಏನು ಪ್ರಕರಣ ದಾಖಲಾಗುತ್ತೆ, ಅಕ್ರಮ ಗಣಿಗಾರಿಕೆಯನ್ನ ಗುಡ್ಡದಲ್ಲಿ ನಡೆಸಿದ್ದಾರೆ ಅಂತ ಹೇಳಿ ಏನೋ ಒಂದು ಸುದ್ದಿಯನ್ನ ಹರಿದಾಡ್ತಿದೆ. ನಾವು ಕೂಡ ಕಳೆದ ಆಗಸ್ಟ್ನಲ್ಲಿ ಏನು ಶಂಕರ ಪಾಟೀಲ್ ಮುನೇನಕೊಪ್ಪ ಅವರ ನೇತೃತ್ವದಲ್ಲಿ ನವಲಗುಂದ ಗುಡ್ಡದಲ್ಲಿ ಈ ರೀತಿಯಾದಂತಹ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಸುದ್ದಿಯನ್ನ ಕೂಡ ಬಿತ್ತರ ಮಾಡಿದ್ವಿ. ಅವರು ಕೂಡ ಸಾಕಷ್ಟು ಹೋರಾಟವನ್ನ ಮಾಡಿದ್ರು. ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಶಾಸಕರ ಗಮನಕ್ಕೆ ತಂದಿದ್ವಿ. ಅಲ್ಲಿಂದ ಆಗಸ್ಟ್ನಿಂದ ಸುಮಾರು ಮಾರ್ಚ್ ತನಕ ಯಾವುದೇ ಅಧಿಕಾರಿಗಳು ಅಲ್ಲಿ ಭೇಟಿ ನೀಡಲಿಲ್ಲ, ಶಾಸಕರು ತಲೆ ಕೆಡಿಸ್ಕೊಳ್ಳಿಲ್ಲ, ಸ್ಥಳೀಯ ಅಧಿಕಾರಿಗಳು ನಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅನ್ನುವ ಹಾಗೆ ಕುಳಿತುಕೊಂಡ್ಬಿಟ್ರು. ಆದ್ರೆ ವಿಪರ್ಯಾಸ ಏನಂತಂದ್ರೆ, ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿಗಳು ಅಲ್ಲಿ ಗುಡ್ಡದಲ್ಲಿರ್ತಕ್ಕಂಥ ಮಣ್ಣನ್ನ ತೆಗೆದುಕೊಳ್ಳಿಕ್ಕೆ ಪರ್ಮಿಷನ್ ಅನ್ನ ಯಾವಾಗ ತೆಗೆದುಕೊಂಡ್ರು, ಅಧಿಕಾರಿಗಳು ಬಂದು ಯಾವಾಗ ಪರಿಶೀಲನೆ ಮಾಡಿದ್ರು, ಯಾವ ಯಾವ ಗೈಡ್ಲೈನ್ಸ್ ಪ್ರಕಾರ ಇವರು ಮಣ್ಣನ್ನ ಸಾಗಾಟನೆ ಮಾಡಬೇಕು, ತೆಗಿಬೇಕು, ರಾಯಲ್ಟಿ ಏನೇನು ಕಟ್ಟಬೇಕಂತ ಹೇಳಿ ಅಧಿಕಾರಿಗಳು ಯಾವ ರೀತಿ ಅವರಿಗೆ ಮಾಹಿತಿಯನ್ನ ಕೊಟ್ಟರು. ಇಷ್ಟೆಲ್ಲ ಆದ ನಂತರ ಅಕ್ರಮ ಗಣಿಗಾರಿಕೆ, ಅಕ್ರಮ ಏನು ಮಣ್ಣ ಸಾಗಾಟನ ಮಾಡಲಿಕ್ಕೆ, ಅಭಿವೃದ್ಧಿ ಕೆಲಸಕ್ಕೆ ಕೋನರೆಡ್ಡಿ ಅವರೇ ಇದನ್ನ ಮಣ್ಣನ್ನ ಬಳಕೆ ಮಾಡಿದರೆ ಎಂಬ ಪ್ರಶ್ನೆ ನವಲಗುಂದ ಪಟ್ಟಣದಲ್ಲಿ ಎಲ್ಲರ ಬಾಯಲ್ಲೂ ಎಲ್ಲ ಸಾರ್ವಜನಿಕರಲ್ಲೂ ಹರಿದಾಡ್ತಾ ಇದೆ. ಅಂಜುಮನ್ ಸಂಸ್ಥೆ ಕೂಡ ನೇರವಾಗಿ ಪ್ರಶ್ನೆಯನ್ನ ಮಾಡುತ್ತೆ, ಅಲ್ಲ ಸ್ವಾಮಿ, ನಾವು ಇಲ್ಲಿ ಇರ್ತಕ್ಕಂಥ ಗುಡ್ಡದಲ್ಲಿರ್ತಕ್ಕಂಥ ಮಣ್ಣನ್ನ ನಾವು ಯಾವುದೇ ರೀತಿಯಾದಂತ ಒಂದು ಹಿಡಿ ಮಣ್ಣನ್ನ ಕೂಡ ಇಲ್ಲಿಂದ ನಾವು ಸಾಗಾಟನೆ ಮಾಡಿಲ್ಲ. ಒಂದು ದರ್ಗಾವನ್ನ, ಏನು ಧರ್ಮಕ್ಕೆ ಸಂಬಂಧಪಟ್ಟಂತಹ ದರ್ಗಾವನ್ನ ನಾವು ಸಮತಟ್ಟುಗೊಳಿಸ್ಲಿಕ್ಕೆ, ನಮಗೆ ಪ್ರಾರ್ಥನೆಯನ್ನ ಮಾಡಲಿಕ್ಕೆ, ನಮ್ಮ ಸಮಾಜದ ಒಳಿತಿಗಾಗಿ ನಾವು ಅಲ್ಲೇ ಮಣ್ಣನ್ನ ಸಮತಟ್ಟು ಮಾಡಿದ್ದೇವೆ. ಅಕ್ರಮ ಗಣಿಗಾರಿಕೆ ಯಾರು ನಡೆಸಿದ್ದಾರೆ ಅಂತ ಹೇಳಿ ನಮಗೂ ಕೂಡ ಮಾಹಿತಿ ಇಲ್ಲ. ಸಡನ್ ಆಗಿ ಅಧಿಕಾರಿಗಳು ಬಂದು ಅಕ್ರಮ ಗಣಿಗಾರಿಕೆ ಅಂಜುಮನ್ ಸಂಸ್ಥೆಯೇ ನೀವು ಕೂಡ ನಡೆಸಿದ್ದೀರಿ ಅಂತ ಹೇಳಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರ ಮೇಲೆ ಒಂದು JMFC ನ್ಯಾಯಾಲಯ ನವಲಗುಂದದಲ್ಲಿ ಪ್ರಕರಣವನ್ನ ದಾಖಲು ಮಾಡ್ತಾರೆ. A1 ಆರೋಪಿಯಾಗಿ ಮುಖ್ಯಾಧಿಕಾರಿಗಳು, ಪುರಸಭೆಯ ಮುಖ್ಯಾಧಿಕಾರಿಗಳಿದ್ದಾರೆ, ಅವರ ಮೇಲೆ ಒಂದು A1 ಆರೋಪಿಯಾಗಿ ಮಾಡಿ A2 ಆಗಿ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರ ಮೇಲೆ FIR ದಾಖಲಾಗುತ್ತೆ, ಪ್ರಕರಣ ದಾಖಲಾಗುತ್ತೆ. ಇವ್ಯಾವು ಕೂಡ ಅಲ್ಲಿರ್ತಕ್ಕಂಥ ಶಾಸಕರಿಗೆ ಮಾಹಿತಿನೇ ಇಲ್ವಾ ಅಂತ ನಮ್ಮ ನೇರವಾಗಿ ನಾವು ಕೇಳುವಂತ ಪ್ರಶ್ನೆ ಏನಂದ್ರೆ, ಇಷ್ಟೆಲ್ಲಾ ನವಲಗುಂದ ಪಟ್ಟಣದಲ್ಲಿ ನಡೀತಾ ಇದೆ, ಗಣಿಗಾರಿಕೆ ನಡೀತಾ ಇದೆ, ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಮಣ್ಣು ಸಾಗಾಟ ನಡೀತಾ ಇದೆ, ಮಣ್ಣು ಎಲ್ಲಿ ಹೋಗ್ತಾ ಇದೆ, ಖನಿಜ ಎಲ್ಲಿ ಹೋಗ್ತಾ ಇದೆ? ರೈತರು ಹೇಳ್ತಾರೆ ಮಳೆ ಸರಿಯಾಗಿ ಆಗ್ತಾ ಇಲ್ಲ, ಬೆಳೆ ಸರಿಯಾಗಿ ಬರ್ತಾ ಇಲ್ಲ, ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ನಾವೆಲ್ಲರೂ ಕೂಡ ಕಷ್ಟದಲ್ಲಿದ್ದೀವಿ. ರೈತರ ಮಗನಾಗಿ ಕೋನರೆಡ್ಡಿ ಅವರು ಬಂದ ಮೇಲೆ ಏನೋ ಒಂದು ಸಾಧನೆ ಮಾಡ್ತಾರೆ, ನಮಗೆಲ್ಲರೂ ಕೂಡ ಸಾಥ್ ಕೊಡ್ತಾರೆ ಅಂತೇಳಿ ಕೋನರೆಡ್ಡಿ ಅವ್ರನ್ನ ಒಂದು ಜನನಾಯಕನಾಗಿ ಜನಸೇವೆಯನ್ನ ಮಾಡ್ಲಿಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಅವರೇ ಇವರಿಗೆ ಮುಳುವಾಗ್ಬಿಟ್ರ ಅನ್ನುವ ಯಕ್ಷ ಪ್ರಶ್ನೆ ಎಲ್ಲರಲ್ಲ ಕಾಡ್ತಾ ಇದೆ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ ಬಾರಿ ಹುಬ್ಬಳ್ಳಿ ತಾಲೂಕಿನ ಬಂಡವಾಡ ಗ್ರಾಮ, ಏನು ಗದಗ ಮುಖ್ಯ ರಸ್ತೆ ಇದೆಯಲ್ಲ, ಗದಗ ಮುಖ್ಯ ರಸ್ತೆಗೆ ಹತ್ತಿಕೊಂಡು ಏನು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಸ್ಥಳೀಯ ಅಧಿಕಾರಿಗಳು ಕೂಡ ಅಲ್ಲಿ ಬಂದಿದ್ರು. ಅದು ಏನ್ ಆಕ್ಷನ್ ತಗೊಂಡ್ರು, ಏನ್ ತಗೊಂಡ್ರಿ? ಭೂ ಮತ್ತು ಗಣಿ ಇಲಾಖೆ ಮತ್ತು ಭೂ ಮತ್ತು ಗಣಿ ಇಲಾಖೆ ಸಚಿವರಿಗೆ ಮತ್ತು ಸಂತೋಷ್ ಲಾಡ್ ಸಾಹೇಬರಿಗೆ ನಾನು ನೇರವಾಗಿ ಪ್ರಶ್ನೆಯನ್ನ ಮಾಡ್ತೀನಿ. ನವಲಗುಂದ ಕ್ಷೇತ್ರದಲ್ಲಿ ಕಳೆದ ಬಾರಿ ಕೂಡ ಬಂಡಿವಾಡ ಗ್ರಾಮದಲ್ಲಿ, ಬಂಡಿವಾಡ ಗ್ರಾಮದ ವ್ಯಾಪ್ತಿಯಲ್ಲಿ ಗದಗ ರಸ್ತೆಗೆ, ಮುಖ್ಯ ರಸ್ತೆಗೆ ಹತ್ತಿಕೊಂಡು, ಒಂದು ಹೈವೇಗೆ ಹತ್ತಿಕೊಂಡು ಏನು ಅಕ್ರಮ ಗಣಿಗಾರಿಕೆ ನಡೀತಾ ಇತ್ತು, ಮಣ್ಣು ಗಣಿಗಾರಿಕೆ ನಡೀತಾ ಇತ್ತು. ಅದರ ಬಗ್ಗೆ ನಿಮ್ಮ News88 Kannada ಧ್ವನಿಯನ್ನ ಕೂಡ ಎತ್ತಿತ್ತು. ಯಾಕೆ ಅದನ್ನ ಮುಚ್ಚಾಕ್ಬಿಟ್ರಿ? ಅಲ್ಲಿಗೆ ಯಾಕೆ ಸ್ಟಾಪ್ ಮಾಡಿಬಿಟ್ರಿ? ನಾವು ಅಧಿಕಾರಿಗಳನ್ನ ಕೇಳಿದ್ರೆ, ಇಲ್ಲ ಸರ್, ನಾವು ಹೋಗಿದ್ವಿ, ವಿಸಿಟ್ ಮಾಡಿದ್ವಿ, ಫೋಟೋ ತಕೊಂಡ್ವಿ, ಅದನ್ನ ಮೇಲೆ ಕಳಿಸ್ಬಿಟ್ವಿ. ಮುಂದೆ ಹಾಗಾದ್ರೆ ನವಲಗುಂದ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂತಹ ಈ ಒಂದು ಗಣಿಗಾರಿಕೆ ಏನು ಅಂಜುಮನ್ ಸಂಸ್ಥೆ ಆಗಿರ್ಬೋದು ಮತ್ತು ಪುರಸಭೆಗೆ ಮುಖ್ಯಾಧಿಕಾರಿ ಏನು JMFC ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ. ಅದೇ ರೀತಿ ಎಲ್ಲವೂ ಕೂಡ ಯಾಕೆ ಆಗ್ಲಿಲ್ಲ? ಯಾಕೆ ಇದನ್ನ ಮೇಜರ್ ಆಗಿ ಇಟ್ಕೊಂಡ್ರಿ? ಅಧಿಕಾರಿಗಳು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತೀವಿ, ಖುಷಿ ಆಗತ್ತೆ. ಪ್ರಕರಣ ದಾಖಲೆ ಮಾಡಿದ್ದೀರಿ, ಅಕ್ರಮ ಗಣಿಗಾರಿಕೆ ನಡೆಸಬೇಡಿ ಅಂತ ಹೇಳಿದಿರಿ, ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದೀರಿ, ಒಂದು ಖುಷಿಯಾದ ಸಂಗತಿ. ಆದರೆ ಎಲ್ಲವೂ ಕೂಡ ಅದೇ ರೀತಿ ಆಗ್ಬೇಕು. ನಾವು ಕೂಡ ಗಮನಕ್ಕೆ ತಂದಿರ್ತೀವಿ, ನವಲಗುಂದ ಕ್ಷೇತ್ರದಲ್ಲಿ ಈ ರೀತಿ ನಡೀತಾ ಇದೆ ಅಂತ ಹೇಳಿದೀವಿ. ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ ಇವರು. ಸದರಿ ಗಣಿ ಮತ್ತು ಖನಿಜಗಳು ಅಧಿನಿಯಮದ ಪ್ರಕಾರ ಆರೋಪಿಗಳ ವಿರುದ್ಧ ಇವರೇ ಖುದ್ದಾಗಿ ಪ್ರಕರಣವನ್ನ ದಾಖಲು ಮಾಡುವ ಅಧಿಕಾರವಿರುತ್ತೆ ಅಂತ ಹೇಳಿ.
ಕಳೆದ ವರ್ಷ ಜೂನ್ ತಿಂಗಳಲ್ಲಿ ನವಲಗುಂದ ಪುರಸಭೆ ಮಾಲಿಕೆಯಲ್ಲಿ ಬರ್ತಕ್ಕಂತಹ ಸರ್ಕಾರಿ ಗುಡ್ಡ ಸರ್ವೆ ನಂಬರ್ 499/1ರ 46 ಎಕರೆ 15 ಗುಂಟೆ ಜಾಗೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ, ಅವತ್ತಿನ ಮುಖ್ಯಾಧಿಕಾರಿಗಳು ನವಲಗುಂದಲ್ಲಿ ನಡೆಯುತ್ತಿರುವಂತಹ ಏನು 24x7 ನೀರಿನ ಒಂದು ಪೈಪ್ಲೈನ್ ಹಾಕುವಂತಹ ಜಾಗೆಯಲ್ಲಿ ತೆಗ್ಗು ಬಿದ್ದಿದ್ದಾವೆ ಅಂಥೇಳಿ ಅಕ್ರಮವಾಗಿ ನವಲಗುಂದ ಗುಡ್ಡದ ಮೊಹರಂ ಮಣ್ಣನ್ನು ಅಗೆದು ಏನು ಅಭಿವೃದ್ಧಿ ಮಾಡ್ತೀವಿ ಅಂಥೇಳಿ ಅಗದು ಬೇರೆ ಕಡೆ ಸಾಗಿಸ್ತಾ ಇದ್ದರು. ಈ ಕುರಿತು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ದೂರುಗಳು ಬಂದ ನಂತರ ನಾವು ಕೂಡ ದಿನಾಂಕ 6/8/2024ರಂದು ದೂರು ಕೊಟ್ಟೆ. ಆ ದೂರಿನ ಪ್ರತಿಯಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಬಂದು ಅಲ್ಲಿ ಸಮೀಕ್ಷೆ ಮಾಡ್ತಾರೆ. ಆವಾಗ ಅವರು ಆ ಸಮೀಕ್ಷೆಯ ನಂತರ ಹಲವಾರು ರಾಜಕೀಯವಾಗಿಯೂ ಕೂಡ ಅದು ವಿರೋಧ ಆಕೈತಿ. ರಾಜಕೀಯವಾಗಿ ವಿರೋಧ ಆದಾಗ ಅಲ್ಲಿರ್ತಕ್ಕಂತಹ ಅಲ್ಲಿ ಏನು ಮಣ್ಣು ಅಕ್ರಮವಾಗಿ ಸಾಗಿಸಿರುವವರ ಮೇಲೆ ಏನು ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡೋದು ಬಿಟ್ಟು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಅವತ್ತು ಸುಮ್ಮನೆ ಕೂರ್ತಾರೆ. ನಂತರ ಇದು ನಾವು RTI ಮೂಲಕ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳಿಗೆ ನಾವು ಮಾಹಿತಿಯನ್ನು ಕೇಳಿದಾಗ ಎಚ್ಚೆತ್ತುಕೊಂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡ್ಲಿಕ್ಕೆ ಬರ್ತಾರೆ. ಆ ಸರ್ವೆ ಮಾಡಿದಾಗ ಇಲ್ಲಿರುವಂತಹ ಪುರಸಭೆಯ ಮುಖ್ಯಾಧಿಕಾರಿಗಳು ಮೊಹರಮ್ಮನನ್ನು ಬೇರೆ ಕಡೆ ಸಾಗಾಟ ಮಾಡಿರುವುದು ಸಾಬೀತಾಕೈತಿ. ಹಾಗಾಗಿ ಅಲ್ಲಿರುವಂತಹ ಪುರಸಭೆ ಮುಖ್ಯಾಧಿಕಾರಿಗಳು ಉಳಿಸಬೇಕು. ಅವ್ರ ಮೇಲೆ ಆ ಮೊಹರಮ್ಮನ್ನು ಸಾವಿರಾರು ಟಿಪ್ಪರ್ ಮಣ್ಣನ್ನು ಕಳಿಸಿರುವಂತಹ ಪುರಸಭೆ ಮುಖ್ಯಾಧಿಕಾರಿಗಳು ಉಳಿಸಲಿಕ್ಕೆ ನವಲಗುಂದ ನಗರದಲ್ಲಿರ್ತಕ್ಕಂಥ ಗುಡ್ಡದಲ್ಲಿರ್ತಕ್ಕಂಥ 499/1 4 ಎಕರೆ ಕಬ್ರಸ್ಥಾನ, 1 ಎಕರೆ ಈದ್ಗಾ ಮೈದಾನದಲ್ಲಿರ್ತಕ್ಕ ಅಂದೇನು ಅಂಜುಮನ್ ಸಂಸ್ಥೆ ಮಾಲಿಕೆಯಲ್ಲಿರ್ತದೆ. ಆ ಅಂಜುಮನ್ ಸಂಸ್ಥೆಯವ್ರನ್ನೂ ಕೂಡ A2 ಆರೋಪಿಯಾಗಿ, A1 ಆರೋಪಿಯಾಗಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಏನು ಇವತ್ತು JMFC ನ್ಯಾಯಾಲಯದಲ್ಲಿ ದೂರು ದಾಖಲು ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನಪ್ಪ ಅಂದ್ರೆ, ಏನು ನವಲಗುಂದ ಪುರಸಭೆಯಲ್ಲಿರ್ತಕ್ಕಂತಹ ಮುಖ್ಯಾಧಿಕಾರಿಗಳು ಆ ಮೊಹರಮ್ಮನನ್ನು ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಬೇರೆ ರಸ್ತೆಗಳ ಹಳ್ಳಿಗಳಲ್ಲಿರ್ತಕ್ಕಂಥ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಕಳಿಸ್ತಾರೆ. ನಮ್ಮ ನವಲಗುಂದ ವ್ಯಾಪ್ತಿಗೆ ಸಂಬಂಧಪಡದಿರುವಂತಹ ರಸ್ತೆಗಳಿಗೆ ಮಣ್ಣನ್ನು ಹಾಕ್ತಾರೆ. ಹಾಕಿದ ನಂತರವೂ ಕೂಡ ಸುಮ್ಮನಿರುವಂತಹ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಒಂದು ಹಿಡಿ ಮಣ್ಣು ಮುಟ್ಟದಂತಹ ಅಂಜುಮನ್ ಸಂಸ್ಥೆಯನ್ನು ಕ್ರಿಮಿನಲ್ ಮೊಕದ್ದಮೆ, ಅಂಜುಮನ್ ಸಂಸ್ಥೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ತಾರೆ. ಹಾಗಾಗಿ ಇದು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಣದ ಕೈಗಳು. ಏನು ಹಿಂದೆ ಇವತ್ತು ಪ್ರಭಾವಿ ರಾಜಕೀಯ ಮುಖಂಡರು ಈ ಮಣ್ಣನ್ನು ತೆಗೆದುಕೊಂಡು ಹೋಗ್ಯಾರ, ಅವ್ರನ್ನ ಉಳಿಸ್ಬೇಕಂತ ಹೇಳಿ ಮುಖ್ಯಾಧಿಕಾರಿಗಳಿಗೆ ಮತ್ತು ಅಂಜುಮನ್ ಸಂಸ್ಥೆಯ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಇಲ್ಲಿ ಅಂಜುಮನ್ ಸಂಸ್ಥೆ ಒಂದು ಮುಸ್ಲಿಂ ಸಮುದಾಯದ ಬಲಿಷ್ಠ ಸಂಸ್ಥೆ. ಈ ಸಂಸ್ಥೆಯವರು ಕೂಡ ಯಾವತ್ತೂ ಕೂಡ ಆ ಮಣ್ಣನ್ನು ಬಳಕೆ ಮಾಡಲಿಲ್ಲ. ಏನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಅವ್ರನ್ನ ಇವತ್ತು ಯಾಮಾರಿಸಿ ಅವರ ಮಣ್ಣನ್ನು ಕೂಡ ಎಲ್ಲಿ ಸಾಗಾಟ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಇವತ್ತು ಪಾಪ ಅವರು ಯಾವತ್ತೂ ಕೂಡ ಆ ಮಣ್ಣಿನ ಒಂದು ಇದು ಬಳಕೆ ಮಾಡದೇ ಇದ್ದರೂ ಕೂಡ ಇವತ್ತು ಅಂಜುಮನ್ ಸಂಸ್ಥೆ ಅಪರಾಧಿ ಸ್ಥಾನದಲ್ಲಿದೆ.
ನಮ್ಮದೊಂದು ಏನ ಪ್ರಶ್ನೆ ಅಂದ್ರೆ, ಪ್ರತಿಯೊಂದು ಕಡೆ ಹೋದಲ್ಲಿ ಇದೇ ರೀತಿ ಕೆಲಸವನ್ನ ಮಾಡಬೇಕು. ಭೂ ಮತ್ತು ಗಣಿ ಇಲಾಖೆಗೆ ನೇರವಾಗಿ ಪ್ರಶ್ನೆಯನ್ನ ಮಾಡ್ತೀನಿ, ಒಂದು ಆರ್ಡರ್ ಅನ್ನ ಮಾಡ್ತೀನಿ. ನಾವು ಕೂಡ ಅಲ್ಲಿ ಹೋಗಿರ್ತೀವಿ, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿರ್ತೀವಿ, ನಿಮ್ಮ ಗಮನಕ್ಕೆ ತಂದಿರ್ತೀವಿ. ಆಕ್ಷನ್ ಆಗ್ಬೇಕವು, ಎಲ್ಲವೂ ಕೂಡ ಪ್ರಕರಣ ದಾಖಲಾಗಬೇಕು, ಒಂದು ಅವೇರ್ನೆಸ್ ಮೂಡಬೇಕು. ಭೂ ಮತ್ತು ಗಣಿ ಇಲಾಖೆ ಅಂದ್ರೆ ಏನು, ಭೂ ಮತ್ತು ಗಣಿ ಇಲಾಖೆ ಏನ್ ಕೆಲಸ ಮಾಡುತ್ತೆ, ಒಂದ್ ಕಡೆ ಮಣ್ಣು ತೆಗೆದುಕೊಂಡು ಹೋದ್ರೆ ಮತ್ತೊಂದು ಕಡೆ ಸಾಗಾಟವನ್ನ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಜನರಲ್ಲಿ ಅರಿವನ್ನ ಮೂಡಿಸ್ಬೇಕು ನೀವು. ಒಂದ್ ಕಡೆ ಜಿಲ್ಲಾಧಿಕಾರಿಗಳು ಕಳೆದ ಬಾರಿ ನಮಗೆ ಹೇಳಿದ್ರು, ಇಲ್ಲ ನಾವು ಒಂದು ಟೀಮ್ ಮಾಡಿದ್ದೀವಿ, ಅವೇರ್ನೆಸ್ ಗಳನ್ನ ಮಾಡ್ತಾ ಇದ್ದಾರೆ, ಯಾರು ಕೂಡ ಈ ರೀತಿ ಮಾಡಬಾರ್ದು, ಗಣಿಗಾರಿಕೆ ಮಾಡಬಾರ್ದು, ಮಾಡಿದ್ರೆ ಏನಾಗತ್ತೆ, ಎಲ್ಲವೂ ಕೂಡ ಒಂದೊಂದು ಟೀಮ್ ಮಾಡಿದಾರಂತೆ. ಎಲ್ಲಿ ಹೋಗಿದೆ ಆ ಟೀಮ್ ಇನ್ನೂ ಮಟ್ಟ ಪತ್ತೆನೇ ಇಲ್ಲ. ಇರ್ಲಿ, ಒಂದ್ ಕಡೆ ಅದಾದ್ರೆ ಈ ರೀತಿ ಮಣ್ಣನ್ನ ಸಾಗಾಟ ಮಾಡಿದ್ರೆ ಗುಡ್ಡಗಳನ್ನ ಸಮತಟ್ಟು ಮಾಡ್ತಾ ಇದ್ದಾರೆ, ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ, ಅಲ್ಲಿ ಕಮರ್ಷಿಯಲ್ ಡೆವಲಪ್ಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಇದು ಮಾಡಿದ್ರೆ ರೈತರಿಗೆ ಏನು ಪರಿಣಾಮ ಬೀಳುತ್ತೆ ಅಂತ ಸ್ವಲ್ಪನಾದ್ರೂ ಪರಿಜ್ಞಾನ ಇದೆಯಾ ತಮಗೆ?
ಒಂದ್ ಕಡೆ ಮಳೆ ಬೆಳೆ ಸರಿಯಾಗಿ ಆಗ್ತಾ ಇಲ್ಲ, ಗಿಡ ಗಂಟಿಗಳನ್ನ ಕಡಿತಾ ಇದ್ದೀರಿ, ಗುಡ್ಡಗಳನ್ನ ನಾಶವಾಗ ಮಾಡ್ತಾ ಇದ್ದೀರಿ, ಎಲ್ಲವೂ ಕೂಡ ಸರ್ವನಾಶ ಆಗಿ ಹೋಗ್ತಾ ಇದೆ. ನಾನು ನವಲಗುಂದ ಕ್ಷೇತ್ರದ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ, ಧಾರವಾಡ ಜಿಲ್ಲೆಯು ಕೂಡ ಸರ್ವನಾಶ ಆಗಿ ಹೋಗ್ತಾ ಇದೆ. ಗಣಿ ಮಣ್ಣು ಎಲ್ಲಿ ಹೋಗ್ತಾ ಇದೆ, ಗುಡ್ಡಗಳು ಎಲ್ಲಿ ಹೋಗ್ತಾ ಇದ್ದಾವೆ, ಕಟ್ಟಿಗೆಗಳು ಎಲ್ಲಿ ಹೋಗ್ತಾ ಇದ್ದಾವೆ, ಅರಣ್ಯ ಇಲಾಖೆ ಏನ್ ಮಾಡ್ತಾ ಇದೆ, ಭೂ ಮತ್ತು ಗಣಿ ಇಲಾಖೆ ಏನ್ ಮಾಡ್ತಾ ಇದೆ, ಶಾಸಕರ ಗಮನಕ್ಕೆ ಇರಲ್ವಾ? ಅಭಿವೃದ್ಧಿ ಹೆಸರಿನಲ್ಲಿ ಈ ರೀತಿಯಾದಂತಹ ಗಣಿಗಾರಿಕೆ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ಇವರ ಮೇಲೆ ಕ್ರಮವನ್ನ ಕೈಗೊಳ್ತಾ ಇಲ್ಲ? ಒಂದು 50 ಕಡೆ ನಾವು ಅವರ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಾಗ ಒಂದು ಪ್ರಕರಣ ದಾಖಲಾಗತ್ತೆ. ಇದು ನಾನು ಈ ಪ್ರಕರಣ ಬಗ್ಗೆ ಮಾತಾಡ್ತಾ ಇಲ್ಲ. ಓವರ್ ಆಲ್ ಆಗಿ ಧಾರವಾಡ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ, ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಸಾಕಷ್ಟು ಇವು ನಾಶ ಆಗ್ತಾ ಇದ್ದಾವೆ, ಸರ್ವನಾಶ ಆಗ್ತಾ ಇದ್ದಾವೆ, ಅರಣ್ಯ ಪ್ರದೇಶ ಹಾಳಾಗ್ತಾ ಇದ್ದಾವೆ, ಗುಡ್ಡಗಾಡು ಪ್ರದೇಶ ಹಾಳಾಗ್ತಾ ಇದ್ದಾವೆ. ಇವೆಲ್ಲವೂ ಕೂಡ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ಭೂ ಮತ್ತು ಗಣಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಪರ್ಟಿಕ್ಯುಲರ್ ಆಗಿ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಸಚಿವರು. ಉಸ್ತುವಾರಿ ಸಚಿವರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ. ಮೊನ್ನೆ ನವಲಗುಂದ ಕ್ಷೇತ್ರದಲ್ಲಿ ಏನು ವಿಸಿಟ್ ಅನ್ನ ಮಾಡಿದ್ರು, ನೋಡಿದ್ರೆ ಕೋನರೆಡ್ಡಿ ಅವರ ಕೆಲಸವನ್ನ ನೋಡಿ ಕಲಿಬೇಕಂತೆ. ಕೋನರೆಡ್ಡಿ ಅವರು ಈ ರೀತಿಯಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಭೂ ಮತ್ತು ಗಣಿ ಇಲಾಖೆ ಮೆನ್ಷನ್ ಮಾಡಿದೆ ಒಂದ್ ಕಡೆ, ನವಲಗುಂದದಿಂದ ಶಾನವಾಡ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನ ಅಭಿವೃದ್ಧಿಪಡಿಸಲು ಈ ಮಣ್ಣನ್ನ ಬಳಕೆ ಮಾಡಿದಾರಂತೆ. ಅಂದ್ರೆ ಅಭಿವೃದ್ಧಿ ಎಲ್ಲಿಂದ ಹೋಯ್ತು, ಎಲ್ಲಿ ಯಾರ ಕಡೆಯಿಂದ ಹೋಯ್ತು ಅಭಿವೃದ್ಧಿ ಮಾಡ್ಲಿಕ್ಕೆ? ಯಾರು ಕೊಟ್ರು ಇದನ್ನ ಅವ್ರಿಗೆ ಚಾರ್ಜು? ಸ್ಥಳೀಯ ಮುಖ್ಯಾಧಿಕಾರಿಗಳು ಕೊಟ್ರ, ಪುರಸಭೆ ಮುಖ್ಯಾಧಿಕಾರಿಗಳು ಕೊಟ್ರ, ಶಾಸಕರ ಕಡೆಯಿಂದ ಹೋಯ್ತಾ? ಶಾಸಕರ ಗಮನಕ್ಕೆ ಇಲ್ವಾ ಇದು? ದಯವಿಟ್ಟು ನಾನೊಂದು ಮನವಿಯನ್ನ ಮಾಡ್ತೀನಿ. ಕಳೆದ ಬಾರಿ ಕೂಡ ಕೋನರೆಡ್ಡಿ ಅವರಿಗೆ ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ವಿ. ಒಂದು ಕಡೆ ರೈತರನ್ನ ಕೊಂದು ಮತ್ತೊಂದು ಕಡೆ ರೈತರನ್ನ ಉದ್ಧಾರ ಮಾಡಬೇಡಿ ಅಂತ ಹೇಳಿ ನಾವೊಂದು ಕಳೆದ ಎಪಿಸೋಡ್ ನಲ್ಲಿ ಕೂಡ ಹೇಳಿದ್ದೆ. ಮಂಡಿವಾಡ ಗ್ರಾಮದ ಏನು ಸ್ಟೋರಿಯನ್ನ ಮಾಡಿದ್ವಿ, ಆ ಎಪಿಸೋಡ್ ನಲ್ಲಿ ಹೇಳಿದ್ದೆ. ಇವತ್ತು ಕೂಡ ಆ ಮಾತನ್ನ ಹೇಳ್ತಾ ಇದ್ದೀನಿ. ಒಂದು ಕಡೆ ಒಂದು ಸಮುದಾಯವನ್ನ ಬಲಿ ಮಾಡಿ ನೀವು ಈ ರೀತಿಯಾದಂತಹ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರಿ. ಪುರಸಭೆ ಏನು ಮುಖ್ಯಾಧಿಕಾರಿಗಳಿದ್ದಾರೆ ಅವರ ಮೇಲೆ ಒಂದು ಪ್ರಕರಣ ದಾಖಲಾಗುತ್ತೆ, ಅಂಜುಮನ್ ಸಂಸ್ಥೆ ಮೇಲೆ ಪ್ರಕರಣ ದಾಖಲಾಗುತ್ತೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ? ನಿಮ್ಮ ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಮೇಲಿಂದ ಮೇಲೆ ನಡೀತಾ ಇದ್ದಾವೆ, ನೀವು ಏನ್ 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 ಇದ್ರ ಬಗ್ಗೆ ಹೇಳ್ತೀರಿ? ಏನ್ ಕ್ರಮ ಕೈಗೊಳ್ತೀರಿ? ಇದರಿಂದ ಏನ್ ಬದಲಾವಣೆ ಕಾಣಬಹುದು? ಏನ್ ನಮಗ್ ಬೇಕಾಗಿರೋದು? ಅಲ್ಲ, ಏನು 97,750 ಮೆಟ್ರಿಕ್ ಟನ್ ಅಲ್ಲೇ ಸಮತಟ್ಟು ಮಾಡಿದ್ದಾರೆ. ಅವ್ರ ಮೇಲೆ ಅಷ್ಟು ಮೆಟ್ರಿಕ್ ಟನ್ ಮಣ್ಣನ್ನ ನೀವು ಅಕ್ರಮ ಗಣಿಗಾರಿಕೆಯಲ್ಲಿ ಭಾಗಿಯಾಗಿದ್ದೀರಿ ಅಂತ ಹೇಳಿ ಅಂಜುಮನ್ ಸಂಸ್ಥೆ ಮೇಲೆ ಒಂದು ಪ್ರಕರಣವನ್ನ ದಾಖಲು ಮಾಡಿಸ್ತೀರಿ. ಪುರಸಭೆಯಿಂದ 2650 ಮತ್ತು 6838 ಮೆಟ್ರಿಕ್ ಟನ್ ಗಣಿಗಾರಿಕೆ ನಡೀದಿದೆ ಅಂತ ಹೇಳಿ ಅದೊಂದು ಕೂಡ ಪ್ರಕರಣ ದಾಖಲಾಗಿದೆ. ಏನ್ ಹೇಳ್ತೀರಿ? ಬಂಡವಾಳ ಗ್ರಾಮದಿಂದ ಮಣ್ಣು ಎಲ್ಲಿಂದ ಹೋಯ್ತು, ಎಲ್ಲಿಗೆ ಹೋಯ್ತು ಎಲ್ಲವೂ ಕೂಡ ನಾವು ಕಳೆದ ಎಪಿಸೋಡ್ ನಲ್ಲಿ ತೋರಿಸಿದ್ವಿ. ಈ ಒಂದು ಅಭಿವೃದ್ಧಿ ಕೆಲಸಕ್ಕೆ, ಶಾನ್ವಾಡ ಗ್ರಾಮಕ್ಕೆ ಅದ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಇದು ಕೂಡ ಬಳಕೆ ಆಗಿದೆ ಅಂತ ಹೇಳಿ ಪ್ರಕರಣದಲ್ಲಿ ಕೂಡ ಮೆನ್ಷನ್ ಆಗಿದೆ. ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಕೂಡ ಕಳೆದ ಬಾರಿ ಗುಡ್ಡದಲ್ಲಿ ಈ ರೀತಿಯಾದಂತಹ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಧ್ವನಿಯನ್ನ ಕೂಡ ಎತ್ತಿದ್ರು. 6 ತಿಂಗಳು ಅಲ್ಲಿ ಯಾರೂ ಕೂಡ ಅಧಿಕಾರಿಗಳು ಹಾಯಲಿಲ್ಲ. ಒಬ್ಬ RTI ಕಾರ್ಯಕರ್ತ ಅದರ ಹಿಂದೆ ಬೆನ್ನು ಹತ್ತಿದ್ದ ಎಂಬ ಒಂದೇ ಒಂದು ಕಾರಣಕ್ಕೆ ಈ ಒಂದು ಪ್ರಕರಣ ದಾಖಲಾಯಿತು. ಅದು ಯಾರ ಮೇಲಾಯ್ತು? ಮುನೇನಕೊಪ್ಪ ಅವರು ಕೂಡ ಸಾಕಷ್ಟು ಹೋರಾಟವನ್ನ ಮಾಡಿದ್ದಾರೆ. ಅವರಿದ್ದಾಗ ಇದೆಲ್ಲ ಆಗಿತ್ತಾ? ಕೋನ್ ರೆಡ್ಡಿ ಅವರು ಉತ್ತರವನ್ನು ಕೊಡಬೇಕಿದನ್ನ. ನಾವು ನೇರವಾಗಿ ಪ್ರಶ್ನೆಯನ್ನ ಮಾಡ್ತೀವಿ, ಕೋನ್ ರೆಡ್ಡಿ ಅವರು ಉತ್ತರವನ್ನು ಕೊಡಬೇಕಿದನ್ನ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವೆಲ್ಲದರ ನಡುವೆ ಇವೆ ಯಾಕೆ ಬೇಕು? ಒಂದು ಕಡೆ ಜೀವವನ್ನ ತೆಗೆದು ಮತ್ತೊಂದು ಜೀವವನ್ನ ಉಳಿಸುವಂತಹ ಈ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದೀರಿ? ಇವೆಲ್ಲವೂ ಕೂಡ ನೋಡ್ತಾ ಇದ್ದಾರೆ, ಜನನು ಕೂಡ ನೋಡ್ತಾ ಇದ್ದಾರೆ. ಅಂಜುಮನ್ ಸಂಸ್ಥೆ ಬಲಿಯಾಗಿದೆ, ಅವರು ಕೂಡ ಸಾಕಷ್ಟು ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ. ಭೂ ಮತ್ತು ಗಣಿ ಇಲಾಖೆ ಅಧಿಕಾರಿಗಳು ತಮ್ಮ ಕೆಲಸ ಏನಿದೆ ಅದನ್ನ ಮಾಡಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಧಾರವಾಡದಲ್ಲಿ ಏನು ನಾವೊಂದು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಒಂದು ಸುದ್ದಿಯನ್ನ ಬಿತ್ತರ ಮಾಡಿದ್ವಿ ಅಣ್ಣಿಗೇರಿ ಅವರು ಎಂಬ ಮಾಲೀಕತ್ವದಲ್ಲಿ. ಆದ್ರೆ ಅಣ್ಣಿಗೇರಿ ಅವರ ಮಾಲೀಕತ್ವಕ್ಕೆ ಹತ್ತಿಕೊಂಡು ಮತ್ತೊಂದು ಗಣಿಗಾರಿಕೆ ನಡೀತಾ ಇತ್ತು, ಅದು ಅವ್ರದ್ದೇ ಅಂತ ಹೇಳಿ ನಾವು ಕೂಡ ಸುದ್ದಿಯನ್ನ ಬಿತ್ತರ ಮಾಡಿದ್ವಿ. ಬಟ್ ಬೇರೆಯವ್ರದಿತ್ತು. ಎರಡು ಜನರ ಮೇಲೆ ಕೂಡ ಪ್ರಕರಣ ದಾಖಲಾಯಿತು, ನೋಟಿಸ್ ಕೊಟ್ಟರು, ಎಲ್ಲವೂ ಕೂಡ ಲೀಗಲ್ ಆಗಿ ಏನ್ ಮಾಡಬೇಕು ಭೂ ಮತ್ತು ಗಣಿ ಇಲಾಖೆ ಅಧಿಕಾರಿ ಮಹೇಶ್ ಗೌಡ ಅವರು ಮಾಡಿದ್ರು ಅವತ್ತು ಕೂಡ. ಇವತ್ತು ಕೂಡ ಆಗಿದ್ದು ಇದೆ. ನಾವು ಕೂಡ ಕಳೆದ ಬಾರಿ ಏನು ಗುಡ್ಡದಲ್ಲಿ ಈ ರೀತಿಯಾದಂತಹ ಅಕ್ರಮ ಚಟುವಟಿಕೆ ನಡೀತಾ ಇದೆ, ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಸುದ್ದಿಯನ್ನ ಮಾಡಿದ್ವಿ. ಇವತ್ತು ಅದೇ ಸುದ್ದಿಯನ್ನ ಆಧರಿಸಿಕೊಂಡು, ಸಾರ್ವಜನಿಕರ ಕಂಪ್ಲೇಂಟ್ ಅನ್ನ ಆಧರಿಸಿಕೊಂಡು, RTI ಕಾರ್ಯಕರ್ತವರ ಒಂದು ಏನು ಕಂಪ್ಲೇಂಟ್ ಅನ್ನ ಆಧರಿಸಿಕೊಂಡು ಅಧಿಕಾರಿಗಳು ಆಕ್ಷನ್ ತೆಗೆದುಕೊಳ್ಳೋಕೆ ಆ ಸ್ಥಳಕ್ಕೆ ಹೋದಾಗ ಇದು ಕೂಡ ಕಂಡು ಬರುತ್ತೆ. ಹಾಗಿದ್ದಾಗ ಅಂಜುಮನ್ ಸಂಸ್ಥೆ ಮೇಲೂ ಕೂಡ ಪ್ರಕರಣ ದಾಖಲು ಮಾಡಿದ್ದಾರೆ, ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿಗಳವರ ಮೇಲೆ ಕೂಡ ಪ್ರಕರಣ ದಾಖಲು ಮಾಡಿದ್ದಾರೆ.
ಮೊನ್ನೆಯ ದಿವಸ ಏನೊಂದು ಇದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಏನು ಒಂದು ಅಂಜುಮನ್ ಇಸ್ಲಾಂ ಸಂಸ್ಥೆ ಮೇಲೆ ಏನು ಆರೋಪ ಮಾಡಿದಾರ, ನಮಗೆ ಮಾಧ್ಯಮಗಳ ಮೂಲಕ ಏನು ಒಂದು ಅವರು ಪ್ರಕರಣ ದಾಖಲು ಮಾಡಿದಾರ, ನಮ್ಮ ಗಮನಕ್ಕೆ ಬಂದ ಸಂದರ್ಭದೊಳಗೆ ಬಹಳ ಅಚ್ಚರಿಯ ವಿಷಯವಾಗಿ ನಮಗೆ ಕಂಡು ಬಂದೈತಿ. ಯಾಕಂತಂದ್ರೆ ಅವ್ರಿಗೆ ಸರಿಸುಮಾರು ಸಾರ್ವಜನಿಕ ವಲಯದಿಂದ ಸಾರ್ವಜನಿಕ ದೂರುಗಳು ಬಂದಿದ್ದು ಜುಲೈ 7ನೇ ತಿಂಗಳಿಂದ ಅವ್ರಿಗೇನೈತಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸಾರ್ವಜನಿಕ ದೂರುಗಳು ಹೋಗ್ಯಾವ. ಅವರು ಸ್ಥಾನಿಕವಾಗಿ ಬಂದು ಕೂಡ ಎಲ್ಲೇ ಮಣ್ಣನ್ನು ಅಗಿಯಾಕುಂತಿದ್ರು. ಆನಂತರ ಆ ಸ್ಥಾನಿಕವಾಗಿ ನಾವು JCBಗಳಾಗಿರ್ಬೋದು, ಇಟ್ಯಾಚ್ಗಳಾಗಿರ್ಬೋದು, ಅವ್ರಿಗೆಲ್ಲ ಪರಿಶೀಲನೆ ಮಾಡಿದಂಥ ಸಂದರ್ಭದೊಳಗೆ ಏನು ಅವ್ರಿಗೆ ಎಲ್ಲ ದಾಖಲೆಗಳು ಸಿಕ್ಕರೂ ಕೂಡ ಅವ್ರೇನು ಮಾಡಿದಾರ, ಉದ್ದೇಶಪೂರ್ವಕವಾಗಿ ವ್ಯವಸ್ಥಿತ ರೂಪದೊಳಗೆ ಪ್ರತಿಷ್ಠಿತ ಸಮುದಾಯದ ಒಂದು ಸಂಸ್ಥೆಯನ್ನು ಗುರಿಯಾಗಿಸಿಟ್ಟುಕೊಂಡ ನಮ್ಮ ಮೇಲೆ ಒಂದು ಏನೈತಿ ಪ್ರಕರಣವನ್ನು ದಾಖಲು ಮಾಡಿದಾರ. ಅದಕ್ಕೆ ನಾವೀಗ ಬರ್ತಕ್ಕಂಥ ದಿನಮಾನದೊಳಗೆ ಆ ಒಂದು ಈದ್ಗಾ ನಾವು ಅವಧಿಗೆ ಬಂದ ಸಂದರ್ಭದೊಳಗೆ ಅಧಿಕಾರ ಸ್ವೀಕಾರ ಮಾಡಿದ ದಿನದಿಂದ ಯಾವುದೇ ರೀತಿಯಾದ ಸಂಸ್ಥೆಯಿಂದ ನಾವು ಈದ್ಗಾವನ್ನು ಅಭಿವೃದ್ಧಿ ಮಾಡಿಲ್ಲ, ಅದರೊಳಗೆ ಒಂದಿಡೀ ಮಣ್ಣು ತಗೊಂಡಿಲ್ಲ, ಆ ಅಭಿವೃದ್ಧಿ ಒಳಗೆ ನಮ್ದು ಯಾರ್ದು ಪ್ರಮುಖ ಪಾತ್ರನೂ ಇಲ್ಲ. ಆದರೂ ಕೂಡ ವ್ಯವಸ್ಥಿತ ರೂಪದೊಳಗೆ ಅಂಜುಮನ್ ಸಂಸ್ಥೆಯನ್ನು ಸಿಲುಕಾಕ್ಸ್ಲಿಕ್ಕೆ ಅವ್ರೇನೈತಿ ಒಂದು ಬಹುದೊಡ್ಡ ಷಡ್ಯಂತ್ರವನ್ನು ರೂಪಿಸಿದಾರ. ನಮಗೆ ನ್ಯಾಯಾಲಯದ ಮ್ಯಾಗ ಬಹುದೊಡ್ಡ ದೃಢವಾದ ನಂಬಿಕೆ ಐತಿ. ನಾವು ಕೂಡ ಅವ್ರ ವಿರುದ್ಧ ಪ್ರಕರಣ ದಾಖಲು ಮಾಡೋದ್ರ ಮುಖಾಂತರ ನೈಜ ತಪ್ಪಿತಸ್ಥರಿಗೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕಂತೇಳಿ ಒತ್ತಾಯಿಸ್ತೀವಿ. ಆನಂತರ ಬರ್ತಕ್ಕಂಥ ದಿನಮಾನದೊಳಗೆ ಇದು ಏನು ಒಂದು ವ್ಯವಸ್ಥಿತ ರೂಪದೊಳಗೆ ನಮಗೆ ಆರೋಪ ಮಾಡಿದಾರಲ್ಲ, ಅಂಥ ಸಂಬಂಧಪಟ್ಟ ಅಧಿಕಾರಿಗೆ ನಾವು ನ್ಯಾಯಾಲಯದೊಳಗೆ ಅವ್ರಿಗೆ ಕಾನೂನಿನ ಕ್ರಮ ಜರುಗಿಸ್ಲಿಕ್ಕೆ, ಶಿಕ್ಷೆಯನ್ನು ಒದಗಿಸ್ಲಿಕ್ಕೆ ಏನು ದಾಖಲಾತಿಗಳನ್ನು ಕೊಡಬೇಕು ನ್ಯಾಯಾಲಯ ಒಳಗೆ ನಾವೆಲ್ಲ ದಾಖಲಾತಿಗಳನ್ನು ನೀಡುವುದ್ರ ಮುಖಾಂತರ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತೇವೆ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮದೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಅಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಯಾಕೆ ಈ ರೀತಿಯಾಗಿದೆ, ಏನಾಗಿದೆ, ಇದರ ಬಗ್ಗೆ ಕೂಲಂಕುಷವಾಗಿ ಡಿಸ್ಕಸ್ ಮಾಡಿ, ಸಂಸ್ಥೆಯ ಜೊತೆ ಡಿಸ್ಕಸ್ ಮಾಡಿ, ಅಧಿಕಾರಿಗಳ ಗೊತ್ತ ಡಿಸ್ಕಸ್ ಮಾಡಿ, ತಪ್ಪು ಮಾಡಿದ್ದು ಯಾರು, ಪಶ್ಚಾತ್ತಾಪ ಪಡ್ತಾ ಇರೋದು ಯಾರು, ಇದು ಮಾಡಬೇಕಾಗಿತ್ತು ಶಾಸಕರು. ಶಾಸಕರೇ ಇದನ್ನ ನೇರವಾಗಿ ನಿಂತು ಪರಿಶೀಲನೆ ಮಾಡಿಸ್ಬೇಕು. ಅಲ್ಲಿರ್ತಕ್ಕಂಥ JCB ಯಾರು ಬಂದಿತ್ತು, ಲಾರಿಗಳು ಯಾರ್ಯಾರು ಬಂದಿದ್ವು, ಅಲ್ಲಿರ್ತಕ್ಕಂಥ ಮಣ್ಣು ಎಲ್ಲಿಗೆ ಹೋಯ್ತು, ಯಾರು ಇದರ ಹಿಂದೆ ಇದ್ದಾರೆ, ಇದನ್ನೆಲ್ಲ ಶಾಸಕರೇ ನೇರವಾಗಿ ಉತ್ತರವನ್ನ ನೀಡಬೇಕು. ತಮಗೆ ಹತ್ತಿರ್ತಕ್ಕಂತಹ ಕಪ್ಪು ಪಟ್ಟಿಯನ್ನ ತೆಗೆದುಕೊಳ್ಬೇಕು. ನಾವು ಕೂಡ ಇವತ್ತು ನೇರವಾಗಿ ಹೇಳ್ತಾ ಇದ್ದೀವಿ, ಕೋನ್ ರೆಡ್ಡಿ ಅವರೇ ಇದನ್ನ ಮಾಡಿಸಿದ್ದಾರೆ ಅಂತ ಹೇಳಿ. ಅದು ಯಾರು ನಂಬಕ್ಕಾಗಂಗಿಲ್ಲ. ಅದಕ್ಕೆ ನಾವು ಏನ್ ಹೇಳ್ತಾ ಇದ್ದೀವಿ, ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ, ಕೋನ್ ರೆಡ್ಡಿ ಅವರು ಈ ರೀತಿ ಮಾಡಿಸ್ತಾ ಇದ್ದಾರೆ, ನಮ್ಮ ಸಮುದಾಯದ ಬಗ್ಗೆ ಮೇಲೆ ಈ ರೀತಿಯಾದಂತಹ ಆಪಾದನೆಯನ್ನ ಮಾಡಿದ್ದಾರೆ, ನಾವು ಅವರ ಫಾಲೋವರ್ಸ್ ಇದ್ದೀವಿ, ಅವ್ರ ಸಂಬಂಧ ಸಾಕಷ್ಟು ದುಡಿದಿದ್ದೀವಿ, ಇಷ್ಟೆಲ್ಲ ಮಾಡಿದ್ದೀವಿ ಅಂದ್ರೂ ಕೂಡ ನಮ್ಮ ಮೇಲೆ ಈ ರೀತಿಯಾದಂತಹ ದಾಖಲೆಯನ್ನ ಸೃಷ್ಟಿಯನ್ನ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ RTI ಕಾರ್ಯಕರ್ತನ ಒತ್ತಡಕ್ಕೆ ಮಣಿದು ಭೂ ಮತ್ತು ಗಣಿ ಇಲಾಖೆ ಅಧಿಕಾರಿಗಳು ಈ ರೀತಿಯಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಮುಂದೆ ಆದರೂ ಸಾಕಷ್ಟು ಬದಲಾವಣೆಗಳನ್ನು ಕಾಣಬಹುದಾ? ನವಲಗುಂದ ಕ್ಷೇತ್ರದಲ್ಲಿ ಅಕ್ರಮ ಗಣಿಗಾರಿಕೆ ನಿಲ್ಲುತ್ತಾ? ಅಭಿವೃದ್ಧಿ ಹೆಸರಿನಲ್ಲಿ ಏನು ಗಣಿಗಾರಿಕೆ ನಡೆಸ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಸ್ಟಾಪ್ ಆಗುತ್ತಾ? ಶಾಸಕರು ಒಂದ್ ಕಡೆ ಹೇಳ್ತಾರೆ, ಕಳೆದ ಬಾರಿ ನಾವು ತಿರ್ಲಾಪುರ ಗ್ರಾಮಕ್ಕೆ ಹೋಗಿದ್ವಿ, ಒಂದು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ವಿ, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ವಿ. ಸ್ಥಳಕ್ಕೆ ಭೂ ಮತ್ತು ಗಣಿ ಇಲಾಖೆ ಅಧಿಕಾರಿಗಳು ಕೂಡ ಬಂದಿದ್ರು. ಇಲ್ಲಿ ಏನು ನಡೀತು ಒಂದು ವಿಡಿಯೋ ಇದೆ, ನೋಡ್ಕೊಂಬನ್ನಿ.
ನವಲ್ಗುಂದಾಗ ಲಾಠಿ ಚಾರ್ಜ್ ಆಗಿಂದ ನೀವು ಮತ್ತ ಬಸವರಾಜ್ ಹೊರಟ್ಟಿ ಸರ್ ಕಾರ್ ತಗೊಂಡು ಹೋದ್ರಿ.
ಏ ಇಂಥ ಸುಳ್ಳು ಹೇಳಕ್ ಹೋಗ್ತೇನೆ ಬರೋದಿಲ್ಲ ಆಟ ಆವಾಗೇನ ನೀ ಯಾರು ಕೇಳ್ಕೊ, ನೀನ್ ಯಾರು ಬಂದದ್ದು?
ನವಲು ಸರ ತಡ್ರಿ, ಹೇಳಿದ ಕೇಳ ಪೇಷನ್ಸ್ ಐತಿಲ್ಲ. ನೀವು ಹೋಗಿರ್ತಕ್ಕಂಥ ಕತೆ ಅದರಿಂದ.
ಏ ನೀ ಬಂದಿದ್ದೀನಿ ನನ್ನ ಹತ್ರ. ಏ ಇಂಥ ಚಿಲ್ಲರ್ದಲ್ಲ ಹೋರಾಟ ಮಾಡೋಣ, ಅದಕ್ಕೆ ತಾಕತ್ತೆ. ಒಂದ್ ನಿಮಿಷ.
ಎಲ್ಲ ನವಲ್ಗುಂದಕ ಅಣ್ಣಿಗೇರಿಗೆ ಯಾವ್ದಾರ ಒಂದು ಫ್ಯಾಕ್ಟ್ರಿ ಕಟ್ಬೇಕು ಅನ್ನೋದು. ಇಷ್ಟು ಮಂದಿ MLA ಅವ್ರು ಬಂದ್ರು ಏನ್ ಕೆಲಸ ಐತಿ ನಮ್ಮ ಅಣ್ಣಿಗೇರಿಗೆ ನವಲ್ಗುಂದಕ್ಕೆ? ಯಾವ್ದೊಂದು ಫ್ಯಾಕ್ಟ್ರಿ ಇಲ್ಲ. ಮಕ್ಕಳು ಸಾಲಿ ಕಲ್ತ್ ಕಲ್ತ್ ಬೆಂಗಳೂರು ಮೈಸೂರು ಇಲ್ಲಿ ಹೋಗ್ತಾವ್, ದುಶ್ಚಟಕ್ ಬೀಳ್ತಾವ್, ತಾಯಿ ತಂದೆ ಸಂಕಟ, ಎಲ್ಲದಾವ ಎಲ್ಲದಾವ ನನ್ನ ಮಕ್ಕಳು ಎಲ್ಲದಾವ ಅಂತಂದು ಆ ದುಶ್ಚಟಕ್ ಬಿದ್ದಾಗ ನಮ್ಮ ಮಕ್ಕಳು ಎಲ್ಲಿ ಇಲ್ಲೇ ಇರ್ಬೇಕು ಅನ್ನೋದು ನಮ್ಮ ಆಸೆ. ಅದೊಂದು ಮಾಡಿಕೊಟ್ರೆ ಬಹಳ ಒಳ್ಳೇದಾಗ್ತತೆ ಅಂತೇಳಿ ನಾವು ಕೋನರೆಡ್ಡಿ ಸಾಹೇಬ್ರು ಕೇಳ್ತೀನಿ. ಇದ್ರ ಮಾಡೋದು ಬಿಡುದು ನಿಮಗೆ ಬಿಟ್ಕೊಟ್ಟಿದ್ದು.
ನೋಡಿದ್ರಲ್ಲ, ಅಧಿಕಾರಿಗಳಿಗೆ ಯಾವ ರೀತಿಯಾದಂತಹ ಧಮಕಿಯನ್ನ ಹಾಕ್ತಾರೆ ಶಾಸಕರು. ನಾವು ಅಭಿವೃದ್ಧಿ ಕೆಲಸವನ್ನೇ ಮಾಡಬಾರ್ದ? ನೇರವಾಗಿ ಕೇಳ್ತಾರೆ, ನೀವು ನಮ್ಮ ಕ್ಷೇತ್ರಕ್ಕೆ ಯಾಕೆ ಬಂದ್ರಿ, ನಾವೆಲ್ಲ ಪರ್ಮಿಷನ್ ತಗೊಂಡಿದ್ದೀವಿ. ಇದು ಯಾವಾಗಿಂದು? ಸುಮಾರು 8 ತಿಂಗಳ ಹಿಂದಿಂದ ಇದು ನಡೆದಿದ್ದು. ಯಾವುದೇ ರೀತಿಯಾದಂಥ ಅಲ್ಲಿ ಪರವಾನಗಿ ಇರಲಿಲ್ಲ, ರಾಯಲ್ಟಿ ಕಟ್ತಿರ್ಲಿಲ್ಲ, ತಮ್ಮದೇ ಸರ್ಕಾರ ಇತ್ತು. ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ ಇವರು ಶಾಸಕರು. ಹಾಗಾದ್ರೆ ಅಧಿಕಾರಿಗಳಿಗೆ ಈ ರೀತಿಯಾದಂತಹ ಅವರು ಒಂದು ಧಮಕಿಯನ್ನು ಕೊಡ್ತಾರೆ, ಫೋನಲ್ಲಿ ರ್ಯಾಶ್ ಆಗಿ ಮಾತಾಡ್ತಾರೆ.
ಸಾರ್ವಜನಿಕರಿಗೂ ಕೂಡ ಏನಾದರೂ ಒಂದು ಪ್ರಶ್ನೆಯನ್ನ ಮಾಡಿದರೆ ಅವ್ರಿಗೂ ಕೂಡ ಸಿಟ್ಟಿಗೆ ಬರ್ತಾರೆ. ಯಾಕೆ ಈ ರೀತಿ ಶಾಸಕರು ಮಾಡ್ತಾರೆ? ಯಾಕೆ ಅಷ್ಟು ದರ್ಪವನ್ನ ತೋರ್ತಾರೆ? ರೈತರು ಏನೋ ಒಂದು ಸಮಸ್ಯೆಯನ್ನ ಹಿಡ್ಕೊಂಡು ಹೋದ್ರೆ ಬೇಜವಾಬ್ದಾರಿತನ ವರ್ತನೆಯನ್ನ ಮಾಡ್ತಾರೆ. ಯಾರೋ ಒಂದು ಪ್ರಶ್ನೆಯನ್ನ ಮಾಡಿದರೆ ಅವರಿಗೆ ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತ ಹೇಳಿ ಒಂದು ವಿಟಿ ಇದೆ, ನೋಡ್ಕೊಂಡ್ ಬನ್ನಿ.
ಕೋನರೆಡ್ಡಿ MLA ಮಾತಾಡ್ತೀನಿ.
ಹಾಂ ಸರ್, ನಮಸ್ತೆ ಸರ್.
ಏನ್ ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ಮಾಡಬಾರ್ದು ಅಂತ ಕೊಡ್ರಿ ನೀವು?
ಸರ್, ನಮ್ದೇನಿಲ್ಲ ಸರ್ ಇದರಲ್ಲಿ.
ಹಾ, ಮತ್ತೇನಿದೆ?
ಬಂದು ಎಲ್ಲ ವಿಡಿಯೋ ಮಾಡಿಕೊಂಡು ಇವರು ಕಂಪ್ಲೇಂಟ್ ಕೊಟ್ಟಿರೋದು ಸರ್ ಆಫೀಸ್ಗೆ, ಅದನ್ನ ಅಟೆಂಡ್ ಮಾಡೋಣ ಅಂತ ಬಂದೀವಿ ಸರ್.
ಅಲ್ರಿ, ಒಂದ್ ನಿಮಿಷ ಕೇಳ್ರಿ. ಡೆವಲಪ್ಮೆಂಟ್ ವಿಷಯಕ್ಕ ಈಗ ರೋಡ್ ಮಾಡ್ಬೇಕು, ಕೆನಲ್ ಮಾಡ್ಬೇಕು, ಇದು ಮಾಡಿ ಎಲ್ಲಿಂದ ತರಬೇಕು ಮೊರಮ್ಮ?
ಹೌದು ಸರ್.
ಎಷ್ಟು ರಾಯಲ್ಟಿ ಬರ್ತಂತ ಕೊಡ್ರಿ ಸರ್ಕಾರಕ್ಕೆ?
ಅಲ್ಲ ಸರ್, ಪರ್ಮಿಷನ್ ಇದು ನಮ್ಮ ಡಿಪಾರ್ಟ್ಮೆಂಟಿಂದ ತೊಗೊಂಡಿಲ್ಲ ಅಂತ ಬಂತು.
ನಮ್ದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಕ್ವಾರೆವು.
ಹಾಂ ಸರ್, ಅದೇ
ಪರ್ಮಿಷನ್ is not ಸರಿ.
ಅಲ್ಲ ಸರ್.
ನೋಡಿದ್ರಲ್ಲ ಯಾವ ರೀತಿಯಾದಂತಹ ಪ್ರೆಸೆಂಟ್ ಇರ್ತಕ್ಕಂಥ ಶಾಸಕರು ಏನೆಲ್ಲ ಮಾಡ್ತಾರೆ, ಯಾವ ರೀತಿ ವರ್ತನೆಯನ್ನ ಮಾಡ್ತಾರೆ, ಇವೆಲ್ಲವೂ ಕೂಡ ಬದಲಾಗುತ್ತಾ? ಅಕ್ರಮ ಗಣಿಗಾರಿಕೆ ನಿಲ್ಲುತ್ತಾ? ಅಭಿವೃದ್ಧಿ ಹೆಸರಿನಲ್ಲಿ ಈ ರೀತಿಯಾದಂತಹ ಕಾಮಗಾರಿ ಮಾಡೋದು ಬೇಕಾ ಅಥವಾ ಬೇಡವಾ? ಶಾಸಕರ ವರ್ತನೆ ಸರಿ ಇದೆಯಾ? ಎಲ್ಲವೂ ಕೂಡ ಉತ್ತರವನ್ನ ಸಾರ್ವಜನಿಕರೇ ನೀಡಬೇಕಾಗಿದೆ. ಇವೆಲ್ಲವೂ ಕೂಡ ನಾಂದಿಯನ್ನ ಶಾಸಕರೇ ಹಾಡಬೇಕಾಗಿದೆ. ನೋಡೋಣ ಏನಾಗುತ್ತೆ, ಶಾಸಕರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಸಾರ್ವಜನಿಕರು ಏನ್ ನಿರ್ಧಾರ ತೆಗೆದುಕೊಳ್ತಾರೆ, ಮುಂದಿನ ಎಪಿಸೋಡ್ ಅಲ್ಲಿ ನೋಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News88 Kannada.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.